ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ನಮ್ಮ ಉದ್ಯಮಿದಾರರಾದಂಥ ಎಸ್ ವಿ ಪಾಟೀಲ್ ಸಿಂದಗಿ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕೆಂದು ತಮ್ಮಲ್ಲಿ ಕೂಡ ಕೇಳ್ಕೊತಾ. ಮಹಾದೇವ ಇಟಿ ಜಮಖಂಡಿ ತಾಲೂಕಿನ ಲಿಂಗಾಯತ ಮುಖಂಡರು ಹಾಗೂ ಬಸವನಗೌಡ ಪಾಟೀಲರ ಪಾಟೀಲ್ ಮದಲಮಟ್ಟಿ ಯರದಾಳ್ ಮತಕ್ಷೇತ್ರದವರು ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಮಹಾದೇವ ದೂಪದಾಳ ಈಗಾಗಲೇ ಜಿಲ್ಲೆಯಲ್ಲಿ ಹೋರಾಟ ದಿನೇ ದಿನ ಕಾವೇರ್ತಾ ಇದೆ. ಮೊನ್ನೆ ತಾಳಿಕೆ ತಾಳಿಕೋಟೆಯಲ್ಲಿ ನಮ್ಮ ವೀರೇಶ್ ಗೌಡರು ಕೂಡ ಮೆಣಸಿಗೆಯಲ್ಲಿ ಕೂಡ ದೊಡ್ಡ ಹೋರಾಟ ಮಾಡಿದ್ರು. ಗಣಗಳ ಮುಖಂಡರಾಗಿರ್ಬೋದು, ಎಲ್ಲ ಕಾರ್ಯಕರ್ತರಾಗಿರ್ಬೋದು, ಎಲ್ಲ ನನ್ನ ಎಲ್ಲ ಸಮಾಜದ ಎಲ್ಲ ಬಿಜೆಪಿಯಲ್ಲಿ ಇದ್ರೆ ಕೂಡ ಅದು ಬಿಜೆಪಿಗೆ ಒಂದು ಶಕ್ತಿ ಕೊಟ್ಟ ಅಂತ ಹೇಳಿ ನಾವೆಲ್ಲರೂ ಭಾವಿಸಿ ಇದು ಹೋರಾಟ ನನ್ನ ವೈಯಕ್ತಿಕಗಾಗಲ್ಲ, ನಿಮಗಾಗಲ್ಲ, ಕಾರ್ಯಕರ್ತರ ಪರವಾಗಿ ಎಲ್ಲ ಲಿಂಗಾಯತ ಒಳಪಂಗಡಗಳ ಎಲ್ಲ ಪ್ರಮುಖರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇದು ಹೀಗಾಗಿ ಹಲವರು ಮಾತನಾಡಲಿದ್ದಾರೆ. ಇವತ್ತು ಪ್ರಥಮವಾಗಿ ಈಗಾಗಲೇ ಜಿಲ್ಲೆಯಲ್ಲಿ ಹೋರಾಟ ದಿನೇ ದಿನ ಕಾವೇರ್ತಾ ಇದೆ. ಮೊನ್ನೆ ತಾಳಿಕೆ ತಾಳಿಕೋಟೆಯಲ್ಲಿ ನಮ್ಮ ವೀರೇಶ್ ಗೌಡರು ಕೂಡ ಮೆಣಸಿಗೆಯಲ್ಲಿ ಕೂಡ ದೊಡ್ಡ ಹೋರಾಟ ಮಾಡಿದ್ರು. ಗಣಗಳ ಮುಖಂಡರಾಗಿರ್ಬೋದು, ಎಲ್ಲ ಕಾರ್ಯಕರ್ತರಾಗಿರ್ಬೋದು, ಎಲ್ಲ ನನ್ನ ಎಲ್ಲ ಸಮಾಜದ ಎಲ್ಲ ಬಿಜೆಪಿಯಲ್ಲಿ ಇದ್ರೆ ಕೂಡ ಅದು ಬಿಜೆಪಿಗೆ ಒಂದು ಶಕ್ತಿ ಕೊಟ್ಟ ಅಂತ ಹೇಳಿ ನಾವೆಲ್ಲರೂ ಭಾವಿಸಿ ಇದು ಹೋರಾಟ ನನ್ನ ವೈಯಕ್ತಿಕಗಾಗಲ್ಲ, ನಿಮಗಾಗಲ್ಲ, ಕಾರ್ಯಕರ್ತರ ಪರವಾಗಿ ಎಲ್ಲ ಲಿಂಗಾಯತ ಒಳಪಂಗಡಗಳ ಎಲ್ಲ ಪ್ರಮುಖರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇದು ಹೀಗಾಗಿ ಹಲವರು ಮಾತನಾಡಲಿದ್ದಾರೆ. ಇವತ್ತು ಪ್ರಥಮವಾಗಿ ಆಗಿರ್ಬೋದು, ಹಿಂದೂಗಳು ನಾವು ನಿಮ್ಮ ಜೊತೆ ಅದೇವ ಬೆಂಬಲ ಸೂಚಿಸಲ್ಕತ್ತಿರಲ್ಲ, ಇಂಥ ಶಕ್ತಿನೇ ಕೂಡ. ಯಾಕಂದ್ರ ರೊಕ್ಕ ಕೊಟ್ಟಿದ್ ಮಹತ್ವವಲ್ಲ, ದುಡ್ಡು ಕೊಟ್ಟಿದ್ ಮಹತ್ವವಲ್ಲ, ನಾವು ನಿಮ್ ಜೋಡಿ ಅದೀವಿ, ಬಸನಗೌಡ ಪಾಟೀಲ್ ಲಕ್ಷ ನಾವು ನೀ ದೇಣಿಗೆಯಾಗಿ ಕೊಡ್ತಾ ಇದೀವಿ ಅಂತೇಳಿ ಅವ್ರಿಗೆ ಜೋರಾದ ಒಂದು ಚಪ್ಪಾಳೆ ತಟ್ರಿ.
ನಾ ಈಗ ಬರ್ರಿ ಇಪ್ಪತ್ತೈದು ಲಕ್ಷ ಕೇಳಿದೆ, ಅವ್ರಿಲ್ಲ ಇಪ್ಪತ್ತು ಹೋಗಿ ಐವತ್ತಾಗ್ಯದಂದ್ರು. ಆತ ಬರೀ ಗೌಡ್ರ ಹೆಸರು ಎತ್ತಿದ್ರೆ ಅವನ್ನ ಅಲ್ಲಿ ಕಾಲಿಡ್ಲಾರ್ದಂಗೆ ಮತಕ್ಷೇತ್ರದ ಮುದ್ದೇಬಿಹಾಳ ಮತಕ್ಷೇತ್ರದ ಕಾಲಿಡ್ಲಾರ್ದಂಗೆ ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ಬಬಲೇಶ್ವರ ಮತಕ್ಷೇತ್ರದ ಅಧ್ಯಕ್ಷರು ಬಿಜೆಪಿ ಪರಾಭೂತ ಅಭ್ಯರ್ಥಿಯಾದಂಥ ದಯಾಸಾಗರ್ ಪಾಟೀಲ್ ಅವರು ಕೂಡ ಈ ನಮ್ಮ ಪೂರ್ವ ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಇನ್ನೋರ್ವ ಇನ್ನೋರ್ವ ಗೌಡರ ಬೆಂಬಲಕ್ಕಾಗಿ ಸದಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳ್ತಾರಲ್ಲ, ಹಂಗ ಗೌಡ್ರಿಗೆ ಬಂದ್ರಂದ್ರ ಅವ್ರ ಕೆಲಸ ಕಾರ್ಯಗಳಿಗೆ ಬೆನ್ನ ಸದಾ ಬೆನ್ನೆಲುಬಾಗಿ ನಿಂತಂತ ಪಾಂಡು ಸಾಕೋರ್ ಪಾಂಡು ಸಾಕೋರಿಗೆ ಸ್ವಾಗತವನ್ನು ಕೊಡ್ತಾ, ಇನ್ನೋರು ಹಿರಿಯ ಮುಖಂಡರು ಉದ್ಯಮಿಗಳಾದಂತ ಸ್ವಾಮಿ ವಿವೇಕಾನಂದ ಸೇನೆ ಅಧ್ಯಕ್ಷರಾದಂಥ ರಾಘವ ಅಣ್ಣಿಗೇರವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಜಿಲ್ಲಾಧ್ಯಕ್ಷರಾದಂತ ಮಾತು ಕೇಳಿದ್ರೆ ನಮ್ಮಲ್ಲಿ ಒಂಥರ ಹಿಂದುತ್ವದ ಕಿಚ್ಚು ಮತ್ತೆ ಹಚ್ಚದಂಗೆ ಆಗ್ತದ ಅದು. ಮಹಾದೇವ್ ಈಟಿ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಪೂರ್ವ ಸಭೆಗೆ ಆಗಮಿಸಿದಂತ ಮಹಾದೇವ್ ದೋಪನಾಳ್ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕೆಡದಾಳದಿಂದ ಆಗಮಿಸಿದಂತ ಬಸವನಗೌಡರು, ಅವರು ಹುಟ್ಟಿದ್ದು ಪಂಚಮಸಾಲಿ ಸಮಾಜದಲ್ಲಿ ಆದರೂ ಕೂಡ ಅವರು ಹೋರಾಟ ಮಾಡಿದ್ದು ಪ್ರತಿಯೊಂದು ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಕೊಡು ಅಂತೇಳಿ. ನಾವೇನಾದ್ರೂ ಪಂಚಮಸಾಲಿ ಅಷ್ಟೇ ಅಲ್ಲ, ನಮ್ಮ ಜೊತೆಯಾಗಿ ನಮ್ಮ ಅಣ್ಣ ತಮ್ಮಂದಿರು ಕೂಡ ನಾವು ಮೀಸಲಾತಿ ಕೊಡು ಅಂತೇಳಿ ಪ್ರಥಮವಾಗಿ ವಿಧಾನಸಭೆಯಲ್ಲಿ ಬಾವಿಗಳದ್ದು ಹೋರಾಟ ಮಾಡಿದ ಏಕೈಕ ವ್ಯಕ್ತಿ ಅಂದ್ರೆ ಇರೋದೇ ಒಂದೇ ಜಾತಿ, ಇದು ಹಿಂದೂ ಧರ್ಮ. ಹಿಂದೂ ಧರ್ಮದಲ್ಲಿ ನಾವೆಲ್ಲ ಪ್ರಮುಖರು. ಒಳಪಂಗಡಗಳ ನೂರ ಮೂವತ್ತು ಲಿಂಗಾಯತ ಒಳಪಂಗಡಗಳದಾವ. ಇಲ್ಲಿ.
ಅದು ಹೊರತುಪಡಿಸಿ ನಿಮ್ಮ ಆಲೋಚನೆಗಳು ಏನಿದ್ರು ಮುಕ್ತವಾಗಿ ನೀವೆಲ್ಲ ಮಾತಾಡ್ರಿ. ಹಾಗಾಗಿ ಬೇರೆ ಬೇರೆ ತಾಲೂಕಿಗೆ ಬಂದಂಥ ಒಬ್ಬೊಬ್ಬರೇ ನೇರವಾಗಿಯೇ ಈಗೆಲ್ಲ ಬಸವನಗೌಡರದು ವಿಚಾರಗಳೆಲ್ಲ ಇಬ್ಬರು ಹೇಳಿದ್ದಾರೆ, ಅವ್ರು ಯಾಕೆ ಹಿನ್ನಡೆ ಆಗಿತ್ತು ಅಂತ ಹೇಳಿದ್ದಾರೆ, ಅವ್ರದ್ದೆಲ್ಲ ಬದುಕಿನ ಪ್ರತಿಯೊಂದು ಘಟ್ಟಗಳು ನಿಮಗೆಲ್ಲ ಗೊತ್ತದ. ನೇರವಾಗಿ ಇಷ್ಟನೇ ತಾರೀಕಿಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ನಮ್ಮ ತಾಲೂಕಿನ ಇಷ್ಟು ಜನ ಬರ್ತೀವಿ ಅಂತ ಒಂದು ಕಮಿಟ್ಮೆಂಟ್ ಮಾಡ್ಕೊಂಬೋಣ. ಒಂದು ತಾಲೂಕಿನ ಎಷ್ಟೆಷ್ಟು ಬರ್ತೀವಿ ಹೇಳ್ಬಿಟ್ರೆ ಆ ಪ್ರಕಾರವಾಗಿ ನಾವೆಲ್ಲರೂ ಮಾನಸಿಕವಾಗಿ ಇವತ್ತಿನ ರೆಡಿ ಆಗಕ್ಕೆ ಅನುಕೂಲ ಆಗುತ್ತೆ. ಒಟ್ಟಾರೆ ಕನಿಷ್ಠ ನಮ್ಮ ಲೆಕ್ಕಾಚಾರಪ್ಪ ಕನಿಷ್ಠ ಹತ್ತು ಲಕ್ಷ ಮಂದಿ ಅದು ಕೂಡಿಸಿ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ಶ್ರಮ ಮಾಡೋಣ. ಹಾಗಾಗಿ ಬೇರೆಲ್ಲ ದುಡ್ಡು ಕೊಟ್ಟು ಜನ ಕರೆಸಿ ಇತಿಹಾಸ ಮಾಡ್ಯಾರ. ಜನ ಸ್ವಯಂ ಸ್ಫೂರ್ತಿಯಿಂದ ಹತ್ತು ಲಕ್ಷ ಮಂದಿ ಬಂದು ಇಡೀ ಕರ್ನಾಟಕದೊಳಗೆ ಒಂದು ವಿಜಯಪುರ ಅವತ್ತೇನು ಭಾರತ ಪಾಕಿಸ್ತಾನಕ್ಕೆ ಅನ್ಯಾಯವಾದಾಗ ಇಲ್ಲಿ ಜನ ದುಡ್ಡು ಕೊಟ್ಟು ದೇಶದ ರಕ್ಷಣೆಗೆ ಅವಕಾಶ ಕೊಟ್ಟರು. ಇವತ್ತು ಜನ ಮನಸ್ಸಿಂದ ಬಂದು ದೇಶ ರಕ್ಷಣೆಗೆ ಒಬ್ಬ ನಾಯಕನ ಬೆಂಬಲಿಸೋಕ್ಕೆ ನಾವೆಲ್ಲರೂ ಸಹ ರೆಡಿಯಾಗೋಣ. ಹಾಗಾಗಿ ಬಂದಂಥ ನೀವೆಲ್ಲರೂ ಎರಡೆರಡು ನಿಮಿಷದಲ್ಲಿ ಎಷ್ಟು ಜನ ಬರ್ತೀರಿ, ಯಾವ ದಿನಾಂಕದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಇವತ್ತು ತಾರೀಕು ನಾಲ್ಕು, ಏಪ್ರಿಲ್ ನಾಲ್ಕು, ರಾಘವ್ರು ಹೇಳ್ತಾ ಇದ್ರು, ನಾವು ಹತ್ತು ಹದಿಮೂರು ತಾರೀಕೆ ಅಂತ ವಿಚಾರ ಮಾಡಿದ್ದೆ, ಹತ್ತಿರ ಆಗುತ್ತೆ, ಇನ್ನೂ ಬೇರೆ ಬೇರೆ ಪ್ರತಿಭಟನೆ ಆಗಲಿ, ಸ್ವಲ್ಪ ಮುಂದಕ್ಕೆ ಇನ್ನೂ ಒಂದು ಒಂದು ತಿಂಗಳು ಬೇಕಾದ್ರೆ ಟೈಮ್ ತಗೊಂಡು ದೊಡ್ಡ ಪ್ರಮಾಣ ಅಂತ ಅನ್ನತ್ತಾರೆ. ನೀವೆಲ್ಲರೂ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ರಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ. ಅಷ್ಟರೊಳಗಾಗಿನೇ ನಾವು ಇಂಟರ್ನಲ್ ಏನು ವರ್ಕ್ ಮಾಡ್ಬೇಕು ಅನ್ನೋದು ಅದನ್ನು ಮಾಡ್ತೀವಿ. ಇಂಟರ್ನಲ್ ವರ್ಕು ನಮ್ಮ ಸಂಸದ ಮುಖಾಂತರ ಏನು ಅದು ಪ್ರಯತ್ನ ಮಾಡೋಣ. ಸಾಮಾಜಿಕವಾಗಿರ್ತಕ್ಕಂಥ ಒಂದು ಒತ್ತಡ ಬಿ ಜೆ ಪಿ ವರಿಷ್ಠರಿಗೂ ಮತ್ತು ಆ ಪಕ್ಷದ ನಾಯಕರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಒಂದು ಪ್ರತಿಭಟನೆ ಮಾಡೋಣ. ಆಗ ಯಾರು ಸಹ ಎದ್ದು ಹೋಗ್ಬೇಡ್ರಿ, ಎಲ್ಲ ಇದು ಸ- ನಾವೆಲ್ಲ ನಿಮ್ಮ ನಿಮ್ಮೆಲ್ಲರ ಸಮಾಜ ಭಾಳ ಕಡೆ ಜನ ನಾನು ಅನ್ಕೊಂಡಿದ್ದಿಲ್ಲ, ನಾವು ರಾಘವರು ಅನ್ಕೊಂಡಿದ್ದಿಲ್ಲ ಇಷ್ಟು ಜನ, ಬಟ್ ನನಗೆ.